ನಮಸ್ಕಾರ, TV2ಗೆ ಸ್ವಾಗತ.
ಇಲ್ಲಿ ನೋಡಿ ಇಲ್ಲಿ.
ಮನವಿಯೊಂದಿಗೆ ಸ್ವಾಮಿಗೆ ಉಡಜೀರಿಕ ಆರೋಪಣೆಯಾಗುತ್ತೆ. ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ.
ಓಂ
ಪ್ರಾರ್ಥನೆ ಮಾಡ್ಕೊಳ್ಳಿ. ವಿಶೇಷವಾಗಿ ಸ್ವಾಮಿಗೆ ಇವಾಗಿಂದ ವಿವಾಹ ಕಾರ್ಯಗಳು ಪ್ರಾರಂಭವಾಗಿದ್ದು, ಇಷ್ಟೊತ್ತು ನಡೆದಿದ್ದು ಸ್ವಾಮಿಗೆ ಮಂಗಳ ದ್ರವ್ಯಗಳ ಸಮರ್ಪಣೆ. ಒಬ್ಬ ವರನಿಗೆ ಏನೆಲ್ಲ ಮಾಡಬೇಕು ಅಷ್ಟು ಉಪಚಾರಗಳನ್ನು ಮಾಡಿ.
ನನ್ನ ಹೆಸರು ಕೃಷ್ಣ ರೋಹನ್. ನಾನು 4ನೇ ತರಗತಿ. ನನ್ನ ವೇಷ ಕೃಷ್ಣನ ವೇಷ. ನಾನು ಈಗ ಒಂದು ಸ್ತೋತ್ರವನ್ನು ಹೇಳುತ್ತೇನೆ. ಓಂ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಧನ್ಯವಾದಗಳು.
ನಮಸ್ತೆ. ಕಾಶಿ ವಿಶ್ವನಾಥ ದೇವಸ್ಥಾನ ಹಾಗೂ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಅಂದ್ರೆ ನಮ್ಮ ಊರಿನ ಸುತ್ತಮುತ್ತ ಇದೊಂದೇ ಇರೋದು. ಯಾಕೆ ಅಂತ ಹೇಳಿದ್ರೆ, ನಮ್ಮ ಸುತ್ತಮುತ್ತಲಿನ ಗ್ರಾಮ ಆಗಿರ್ಲಿ, ನಮ್ಮ ಬೆಂಗಳೂರಾಗಿರ್ಲಿ, ನಮ್ಮ ಕರ್ನಾಟಕಕ್ಕಾಗಿರ್ಲಿ, ಮಣ್ಣಿನ ಕೋಟೆ ಅಂತಿದ್ರೆ ನಮ್ಮ ಬೇಗೂರಿನ ಮಣ್ಣಿನ ಕೋಟೆ ಒಂದೇನೆ ಇರೋದು. ಇದೊಂದು ಐತಿಹಾಸಿಕ ಪರಂಪರೆ. ಇದನ್ನ ನಾವು ಉಳಿಸ್ಕೊಂಡ್ ಬರ್ಬೇಕು ಅಂತ ಬಿಟ್ಟು ಸಾಕಷ್ಟು ದಿನಗಳಿಂದ ನಮ್ಮ ಈ ಏರಿಯಾದಲ್ಲಿ ಇರತಕ್ಕಂತಹ ನಮ್ಮ ಕೋಟೆ ನವಚೈತನ್ಯ ಸೇವಾ ಸಮಿತಿ ಅನ್ನತಕ್ಕಂಥ ಒಂದು ಟೀಮ್ನ ಮಾಡ್ಕೊಂಡು ನಮ್ಮ ಹುಡುಗರು ಎಲ್ಲಾರು ಸುಮಾರು 16 ವರ್ಷಗಳಿಂದ ನಡ್ಸ್ಕೊಂಡ್ ಬರ್ತಿದ್ರು. ಅದಾದ್ಮೇಲೆ ಸ್ವಲ್ಪ ದಿನ, ಸ್ವಲ್ಪ ವರ್ಷಗಳ ಕಾಲ ಅದನ್ನ ಮುಂದುವರ್ಸ್ಕೊಂಡ್ ಬರಕ್ ಆಗ್ಲಿಲ್ಲ. ಆದ್ರೂ ಸಹ ಕೈಯಲ್ಲಾದಷ್ಟು ಸಹಾಯ ಅನುದಾನ ದಾನಿಗಳೆಲ್ಲ ಮುಂದೆ ಬಂದು ಸಾಕಷ್ಟು ಸಹಾಯವನ್ನು ಮಾಡಿದ್ದಾರೆ. ಅದರ ಲಾಸ್ಟ್ ಒಂದು 2 ಇಯರ್ಸ್ ಇಂದ ಮತ್ತೆ ಈ ವರ್ಷನೂ ಸೇರಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಭಾಗವಹಿಸ್ತಿದ್ದಾರೆ. ಅದೇ ರೀತಿ ಭಕ್ತಾದಿಗಳು ಜಾಸ್ತಿ ಜನ ಬರ್ತಿದ್ದಾರೆ. ಈ ಎಲ್ಲ ಇದೊಂದು ಅದ್ದೂರಿಯಾಗಿ ಸಮಾರಂಭ ನಡಿಬೇಕಂದ್ರೆ ಕೆಲವತ್ತು ಗಣ್ಯಾತಿ ಗಣ್ಯರು ಕೂಡ ಈ ಸಮಾರಂಭದಲ್ಲಿ ಸೇರಿದ್ದಾರೆ ಮತ್ತು ಅವ್ರದ್ದು ಕೊಡುಗೆ ಜಾಸ್ತಿ ಇದೆ. ಅವರೆಲ್ಲರಿಗೂ ನಾವು ಧನ್ಯವಾದನ ಅರ್ಪಿಸಕ್ಕೆ ಇಷ್ಟಪಡ್ತೀವಿ. ಮತ್ತೆ ತುಂಬಾ ಎಸ್ಪೆಷಲಿ ಒಂದು ಮುಖ್ಯವಾದ ಪ್ರಮುಖವಾದ ಒಂದು ಕಾರ್ಯಕ್ರಮಗಳೇನಂತ ಹೇಳಿದ್ರೆ, ಈ 14ನೇ ತಾರೀಕು, 15 ತಾರೀಕು, 16ನೇ ತಾರೀಕು. ಈ 16ನೇ ತಾರೀಕು ವಿಶೇಷ ಕಾರ್ಯಕ್ರಮ ಏನಂತ ಹೇಳಿದ್ರೆ ರಂಗೋಲಿ ಸ್ಪರ್ಧೆ ಇರುತ್ತೆ, ಮತ್ತೆ ಈ ಮಡಿಕೆ ಒಡೆಯೋ ಕಾರ್ಯಕ್ರಮ ಒಂದಿರುತ್ತೆ, ಮತ್ತೆ ಮಕ್ಕಳಿಗೆ ವೇಷಭೂಷಣ ಸ್ಪರ್ಧೆ ಇರುತ್ತೆ. ಇಷ್ಟು ಕಾರ್ಯಕ್ರಮಗಳನ್ನ ನಾವು ನಡ್ಸ್ಕೊಂಡ್ ಬಂದಿದೀವಿ. ತುಂಬಾ ಯಶಸ್ವಿಯಾಗಿ ನಡೀತಾ ಇದೆ. ಇದಕ್ಕೆ ಸಹಕಾರ ಕೊಟ್ಟಂತ ಎಲ್ಲಾ ಗಣ್ಯರಿಗೂ ಮತ್ತು ಭಕ್ತಾದಿಗಳಿಗೂ ಮತ್ತು ಹೆಚ್ಚು ಅನುದಾನ ನೀಡಿರ್ತಕ್ಕಂತ ಎಲ್ಲಾ ಗೌರವಾನ್ವಿತ ಅಭ್ಯರ್ಥಿಗಳಿಗೂ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ವಿಶೇಷವಾಗಿ ಇವತ್ತಿನ ದಿನ ಅಂದ್ರೆ 16ನೇ ತಾರೀಕು ಇವತ್ತು ಕೃಷ್ಣ ಜನ್ಮಾಷ್ಟಮಿಯ ದಿನದಂದು ಸಂಜೆ ಒಂದು 6 ಗಂಟೆ ಮೇಲೆ ನಮ್ಮ ಬೇಗೂರು ರಾಜಬೀದಿಯಲ್ಲಿ ಪಲ್ಲಕ್ಕಿ ಉತ್ಸವದ ಮೆರವಣಿಗೆ ಇದೆ. ಇದಕ್ಕೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಕಲಾವಿದರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಿದ್ದಾರೆ. ಅದೊಂದು ವಿಶೇಷವಾದದ್ದು ನಮಗೆ ಈ ಇವತ್ತೊಂದು ದಿನ. ಈ ವಿಶೇಷವಾದ ಒಂದು ಕಾರ್ಯಕ್ರಮದಲ್ಲಿ ಕಂಸಾಳೆ ಇರುತ್ತೆ, ನಮ್ಮ ಕೇರಳದಿಂದ ಆರ್ಟಿಸ್ಟ್ಗಳು ಬಂದಿರ್ತಾರೆ, ಚಂಡೆ ಇರುತ್ತೆ. ಇನ್ನು ಹೆಚ್ಚಿನ ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲರೂ ನೀವೇ ನೋಡ್ತಿರ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ನಡೀತಾ ಇದೆ ಅಂತ ಹೇಳ್ಬಿಟ್ಟು. ಅದೊಂದು ವಿಶೇಷವಾಗಿ ನಮ್ದು ಒಂದು ಪಲ್ಲಕ್ಕಿ ಇರೋದ್ರಿಂದ ಜಾಸ್ತಿ ಜನ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಎಲ್ಲರಿಗೂ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.